Sir, ತುಂಬಾ ಖುಷಿ ಆಗ್ತಿದೆ. ಆ, ಮೊದಲನೇ ಸಿನಿಮಾ ನಂದು, ಡೆಬ್ಯೂ ಡೈರೆಕ್ಷನು, ಹೊಸ ಹೀರೋ, ಒಂದು ಸ್ಟಾರ್ ಸಿನಿಮಾಗೆ ಸಿಗೋ ಅಂಥ ಒಂದು ಓಪನಿಂಗ್ ಸಿಕ್ಕಿದೆ. ಬರೀ ಇಲ್ಲಿ ಮಾತ್ರ ಅಲ್ಲ, ಹೊಸಪೇಟೆಯಿಂದ ಎಲ್ಲ ನಮಗೆ ಮೆಸೇಜಸ್ಸು, ವಿಡಿಯೋಸ್ ಎಲ್ಲ ಬರ್ತಿದೆ. ಸಿಕ್ಕಾಪಟ್ಟೆ ಜನ ತುಂಬ ಚೆನ್ನಾಗಿ ಒಂದು ಈ ಸಿನಿಮಾನ ಅಕ್ಸೆಪ್ಟ್ ಮಾಡಿದ್ದಾರೆ. ಮತ್ತು ತುಂಬ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ಗಳು ಆಲ್ರೆಡಿ ಫೋನ್ ಕಾಲಲ್ಲಿ ಬರ್ತಾ ಇದೆ. ಆ, ಇನ್ನಷ್ಟು ಈಗಷ್ಟೇ ನಮ್ಮದು ಇಲ್ಲಿ ಶೋ ಮುಗ್ದಿದೆ. ಇನ್ನೊಂದಷ್ಟು ನಾನು ಎಲ್ಲರ ಹತ್ರ ಮೀಟ್ ಮಾಡಿ ಮಾತಾಡಬೇಕು. ಬಟ್ ನಾವು ಎಲ್ಲೆಲ್ಲೆಲ್ಲ ನಾವು ವಿಸಲ್ ಪಾಯಿಂಟ್ ಅಂತ ಅಂದ್ಕೊಂಡಿದ್ವಿ, ಎಲ್ಲೆಲ್ಲಿ ಎಮೋಷನ್ ಅಂದ್ಕೊಂಡಿದ್ವಿ, ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಎಲ್ಲ ಜನ ಎಲ್ಲ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ನಮಗೆ ಸಾತು ಸಿನಿಮಾದಲ್ಲಿ ಸಾಯಿ ಕುಮಾರ್ ಸರ್ ಲೆಜೆಂಡ್ ಅವರು, ಶರತ್ ಲೋಹಿತಾಶ್ವ ಸರ್, ಇವರೆಲ್ಲರ ಸಪೋರ್ಟು ನಮಗೆ ಸಿನಿಮಾದಲ್ಲಿದೆ. ಪ್ರತಿಯೊಬ್ಬರ ಒಂದು ಸಪೋರ್ಟು ಈ ಒಂದು ಸಿನಿಮಾನ ಇನ್ನೊಂದು ನೆಕ್ಸ್ಟ್ ಲೆವೆಲ್ ತಗೊಂಡೋಗಿದೆ ಅನ್ನೋದೇ ನಾನು ಆ್ಯಸ್ ಎ ಡೈರೆಕ್ಟರ್ ಹೇಳ್ತೀನಿ. ನೋಡಬೇಕು, ಇನ್ನು ಇನ್ನು ಇನ್ನೊಂದಷ್ಟು ಜನ ಬಂದು ನಮ್ಮ ಸಿನಿಮಾನ ನೋಡ್ಬೇಕು. ಯಾಕಂದರೆ ಇದು ಹೆಣ್ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ ಈ ಸಿನಿಮಾ. ಸೊ ಇನ್ನೊಂದಷ್ಟು ಜನ ಹೆಣ್ಮಕ್ಳೆಲ್ಲ ಬಂದು ಅವರ ರೆಸ್ಪಾನ್ಸ್ ಏನಂತ ತಿಳ್ಕೊಳ್ಳೋದಕ್ಕೆ ನಾನು ತುಂಬ ಎಕ್ಸೈಟ್ಮೆಂಟಿಂದ ಕಾಯ್ತಾ ಇದ್ದೀನಿ. ನೋಡಬೇಕು. ಕಣ್ಣು ನಾನು ಜನರಲ್ಲಿ ನಾನು ಕೇಳ್ಕೊಳ್ಳೋದು ಇದೊಂದೇ, ಒಳ್ಳೆ ಕಂಟೆಂಟು, ಒಂದು ಒಳ್ಳೆ ಪಾಸಿಟಿವ್ ಆಗಿ, ಒಂದು ತುಂಬ ಒಳ್ಳೆ ಒಂದು ಹಾನೆಸ್ಟಾಗಿ ಒಂದು ಎಫರ್ಟ್ ಹಾಕಿ ಒಂದು ಸಿನಿಮಾ ಮಾಡಿದ್ದೀವಿ. ಬನ್ನಿ, ನಮ್ಮ ಸಿನಿಮಾ ನೋಡಿ, ಸಿನಿಮಾ ನೋಡಿ ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much.
Thank you, thank you, thank you.
Thank you.